ಹಾಯ್ ಫ್ರೆಂಡ್ಸ್, Kalpataru ಕಿಚನ್ಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿ ಬೇಗ ಮಾಡ್ಕೊಳ್ಳೋಂಥ ಕ್ಯಾರೆಟ್ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾರು ಬೇಕಾದ್ರೂ ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲಿ ಹೋಳಿಗೆ ನಾವು ಬೇಳೆ ಹೋಳಿಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ಥರ ಕ್ಯಾರೆಟ್ ಹೋಳಿಗೆ ಮಾಡ್ಕೊಳ್ಳೋದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಬನ್ನಿ ಯಾವ ಥರ ಅಂತ ನೋಡ್ಕೊಳ್ಳೋಣ ಇವಾಗ. ಈಗ ನಾನು ಒಂದು 2 ಲೋಟದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ತೊಗೊಂಡು ನೆಕ್ಸ್ಟ್ ಇದಕ್ಕೆ ಚಿಟಿಕೆ ಅರಿಶಿನ ಹಾಕ್ಕೊಳ್ಳೋಣ ಇವಾಗ. ಬನ್ನಿ, ಎಲ್ಲ ಚಿಟಿಕೆ ಅರಿಶಿನ ಹಾಕ್ಕೊಂಡು ಈಗ ನಾವು ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಲೋಟದಷ್ಟು, ನಾವು ಕಾಲು ಲೋಟದಷ್ಟು ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂಚೂರು ಚಿಟಿಕೆ ಉಪ್ಪು ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಕಣಕ ಚೆನ್ನಾಗಿ ನೆನೆಯುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಕಣಕನ ಎಲ್ಲ ಚೆನ್ನಾಗಿ ಬೆರೆಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸಿ ಕಲಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಟ್ಯಾಪ್ ಮಾಡಿ ಮುಚ್ಚಿಟ್ಕೊಂಡ್ಬಿಡ್ಬೇಕಾಗತ್ತೆ ಕಣಕನ. ಒಂದು ಅರ್ಧ ಗಂಟೆ ನಾವೆಲ್ಲ ಕ್ಯಾರೆಟ್ ತುರ್ಕೊಳ್ಳೋ ಅಷ್ಟೊತ್ತಿಗೆ ಇದು ರೆಡಿಯಾಗಿ ನೆನ್ಕೊಂಡಿರುತ್ತೆ. ನೋಡಿ, ಹಿಂಗೆಲ್ಲ ನೆಂದಿರುತ್ತೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಬನ್ನಿ, ನೆಕ್ಸ್ಟ್ ಯಾವ ಥರ ಅಂತ ನೋಡ್ಕೊಳ್ಳೋಣ ಇವಾಗ. ಈಗ ಕ್ಯಾರೆಟ್ ತೊಗೊಂಡಿದ್ದೀನಲ್ಲ, ಈ 1/4 kg carrot ತೊಗೊಂಡಿದ್ದೀನಿ. 4 ಜನಕ್ಕೆ ಸಾಕಾಗತ್ತೆ ಇದು ಹೋಳಿಗೆ. ಈ ಸಿಪ್ಪೆ ಎಲ್ಲ ತೆರೆದು ಈಗ ತುರ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಕ್ಯಾರೆಟ್ನೆಲ್ಲ ತುರಿದು ಈ ಥರ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಮಿಕ್ಸಿಗೆ ಹಾಕ್ಕೊಂಡು ಸುಮ್ಮನೆ ನೈಸಾಗಿ ಸ್ವಲ್ಪ ಒಂದೆರಡು ಸುತ್ತು ಅಷ್ಟೇ ಸುತ್ಕೊಂಡ್ಬಿಡ್ಬೇಕಾಗತ್ತೆ. ಈ ಥರ ಚೆನ್ನಾಗಾಗುತ್ತೆ ಅವಾಗ. ಬನ್ನಿ, ನೆಕ್ಸ್ಟ್ ಬಾಣಲಿಗೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಈಗ ಕ್ಯಾರೆಟ್ ಹಾಕಿರ್ತೀವಲ್ಲ, ಇದನ್ನು ತುರಿದಿಟ್ಕೊಂಡಿರೋದನ್ನು ಅದನ್ನು ಹಾಕ್ಕೊಂಡು ನೀರಿನ ಅಂಶ ಹೋಗೋವರೆಗೂ ಎಲ್ಲ ಬಾಡಿಸ್ಕೊಂಬಿಡೋಣ ಈಗ ಚೆನ್ನಾಗಿ ಹಿಂಗೆ. ಈಗ ಅಷ್ಟೊತ್ತಿಗೆ ನಾವು ಇದು ಒಂದು 3 ಉಂಡೆ ಬೆಲ್ಲನ ನಾವು ಕರಗಿಸಿ ಇದು ಕಸ ಎಲ್ಲ ಹೋಗ್ಬೇಕು. ಅದು ಪಾಕ ಬರಬೇಕು ಅಂತ ಏನಿಲ್ಲ, ಇದಕ್ಕೆ ಕಸ ಎಲ್ಲ ಹೋಗ್ಲಿ ಅಂತ ಅಷ್ಟೇ ಇದು ಕರಗಿಸೋದು. ಈಗ ಇದಕ್ಕೆ ಹಾಕೊಳ್ಳೋಣ. ಕ್ಯಾರೆಟನ್ನೆಲ್ಲ ಬಾಡಿಸಿಟ್ಟಿರ್ತೀವಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಸಕ್ಕರೆ ಬೇಕಾದ್ರೂ ಹಾಕೋಬೋದು, ಆರೋಗ್ಯಕ್ಕೆ ಬೆಲ್ಲನೇ ಒಳ್ಳೇದು ಅಂತ ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ಸಕ್ಕರೆ ಇಷ್ಟಪಡೋರು ಸಕ್ಕರೆ ಹಾಕೋಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಸಕ್ಕರೆ ಹಾಕಿದವ್ರಿಗೆ ಬೇಕಾ ಅವಾಗ ಏನು ಪಾಕ ಏನು ಮಾಡ್ಕೊಳ್ಳೋಂಗಿರಲ್ಲ. ಒಂಚೂರು ಏಲಕ್ಕಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು 2 ಪ್ಯಾಕೆಟಷ್ಟು ಮಿಲ್ಕ್ ಪೌಡ್ರ್ ಹಾಕ್ತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಹಾಕಿದ್ರೆ ತುಂಬ ರುಚಿ ಬರುತ್ತೆ ಹೋಳಿಗೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಡೋಣ ಚೆನ್ನಾಗಿ. ಹಿಂಗೆ ತಾಳ ಬಿಟ್ಕೊಳ್ಳೋವರೆಗೂ ಸುತ್ತ ಇದು ಮಾಡಿ ಇಟ್ಕೊಂಬಿಟ್ಟು ತಣ್ಣಗಾದ ನಂತರ ಉಂಡೆ ಮಾಡ್ಕೋಬೇಕಾಗತ್ತೆ. ಬನ್ನಿ ನೋಡಿ, ತಣ್ಣಗಾಗಿದೆ ಇವಾಗ. ಸ್ವಲ್ಪ ಬಿಸಿ ಇದ್ದಾಗಲೂ ಮಾಡ್ಕೋಬೋದು, ಏನು ಅನ್ಸಲ್ಲ, ಇದು ಚೆನ್ನಾಗಾಗತ್ತೆ. ಯಾವುದೇ ಇದು ಕೆಟ್ಟೋಗುತ್ತೆ ಹಾಳಾಗತ್ತೆ ಅನ್ನೋದು ಏನಿರಲ್ಲ, ಚೆನ್ನಾಗಿ ಗಟ್ಟಿ ಆಗತ್ತೆ ಇದು. ಈ ಥರ ಎಲ್ಲ ಉಂಡೆ ಮಾಡ್ಕೊಂಬಿಡೋಣ. ಬನ್ನಿ, ನೆಕ್ಸ್ಟ್ ನಾವು ಕಣಕನ ಮುಚ್ಚಿಟ್ಟಿದ್ವಲ್ಲ ತೆಗೆದ್ಬಿಟ್ಟು ಈಗ ನಾವು ಎಲ್ಲ ಉಂಡೆ ಎಲ್ಲ ಮಾಡ್ಕೊಂಬಿಟ್ಟು ನಾವು ಹೋಳಿಗೆನ ತಟ್ಕೊಳ್ಳೋಣ. ಈ ಹೋಳಿಗೆ ಕಣಕದಲ್ಲಿ ಎಲ್ಲ ಬೆರ್ಸೋಕ್ಕೆ ಹೂರ್ಣ ಇದು ಮಾಡ್ಕೊಳ್ಳೋಕ್ಕೆ ಮುಚ್ಚಿ ಮಾಡೋದಕ್ಕೆ ಬರದೇ ಇರೋರು ಈ ಥರ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಹಿಂಗೆ ತಗೊಂಡು ಹಿಂಗೆ ಲೈಟಾಗೆಲ್ಲ ಎಣ್ಣೆ ಹಾಕ್ಕೊಂಡು ಹಿಂಗೆ ಸುತ್ತ ಇದು ಮಾಡಿಕೊಂಡು ಈಗ ಹೂರ್ಣನ ಹಿಂಗೆ ಇಟ್ಟು ಹಿಂಗೆ ಸುತ್ತ ಮುಚ್ಚಿಬಿಟ್ಟು ಆ ನಂತರ ಅದು ಹೆಚ್ಚಿಗೆ ಇರೋದನ್ನು ಮೈದಾ ಮೇಲ್ಗಡೆ ತೆಗೆದು ಬಿಡಬೇಕಾಗತ್ತೆ. ಚೆನ್ನಾಗಿ ತಟ್ಟಕ್ಕೆಲ್ಲ ಬರೋರು ಕೈಯಲ್ಲೇ ಮಾಡಿಬಿಡೋದು. ಈಗ ಯಾರು ಹೊಸ್ದಾಗಿ ನೋಡ್ತಿರ್ತಾರಲ್ಲ ಮಾಡೋರಿಗೆ ಅದು ಈ ಥರ ಅಂತ ತೋರಿಸ್ತಾ ಇದ್ದೀನಿ ನಾನಷ್ಟೇ. ಈಗ ನೋಡಿ ಈ ಥರ ಎಲ್ಲ ಹೋಳಿಗೆನೆಲ್ಲ ಚೆನ್ನಾಗಿ ಹಿಂಗೆ ತಟ್ಕೊಂಡ್ಬಿಡೋಣ. ತಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ನಾನು. ಈಗ ಬನ್ನಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹಂಚು ಕಾಯಕ್ಕೆ ಇಟ್ಟಿರೋದ್ರ ಮೇಲೆ ಇದನ್ನು ಬಿಸಿಯಾಗಿದೆ. ಇವಾಗ ಹೋಳಿಗೆ ಹಾಕಿ ಎಲ್ಲ ಹೋಳಿಗೆನೂ ಬೇಯಿಸ್ಕೊಂಡ್ಬಿಡೋಣ. ನೋಡಿ ಈ ಥರ ಎಲ್ಲ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಕ್ಯಾರೆಟ್ ಹೋಳಿಗೆ ರೆಡಿ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಏನು ಅಂತ ರಿಸ್ಕ್ ಅನ್ಸೋದೇ ಇಲ್ಲ. ಹೋಳಿಗೆ ಮಾಡಬೇಕು ಅಂದರೆ ಕಷ್ಟ ಅನ್ಸ್ಬಿಡುತ್ತೆ, ಆದರೆ ಇದು ಆ ಥರ ಅನ್ಸಲ್ಲ, ಇದು ಬೇಗ ಮಾಡ್ಕೋಬೋದು. ಖಂಡಿತ ಮಾಡ್ಕೊಳ್ಳಿ. ಈಗ ನೋಡಿ ಎಲ್ಲ ಇದೇ ಥರ ಮಾಡ್ಕೊಂಡಿದ್ದೀನಿ, ಸರ್ವಿಂಗ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಹೋಳಿಗೆ ಮಾತ್ರ, ಕ್ರಿಸ್ಪಿಯಾಗಿರತ್ತೆ ಮಾತ್ರ. ತುಪ್ಪ ಹಾಕೊಂಡು ತಿನ್ನೋದಕ್ಕೆ ಒಳ್ಳೆ ತುಂಬ ಟೇಸ್ಟ್ ಮಜಾ ಇರುತ್ತೆ. ಆವಾಗ ಹೋಗ್ತಾ ಬರ್ತಾ ತಿನ್ನೋದಕ್ಕಂತೂ ತುಂಬ ಇಷ್ಟ ಆಗುತ್ತೆ ಇದು ಕ್ಯಾರೆಟ್ ಹೋಳಿಗೆ. ಖಂಡಿತ ಈ ವಿಡಿಯೋ ನೋಡ್ತಾ ಇರೋರಿಗೆ ಇಷ್ಟ ಆಯಿತು ಅಂದರೆ ಮರೀದನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರ್ ಮಾಡಿ, ಕಾಮೆಂಟ್ ಮಾಡಿ. Kalpataru namma mane adugeಲಿ ಇದೇ ಥರ ಹೊಸ ಹೊಸ ಅಡುಗೆಗಳನ್ನ ಮಾಡಿ ತೋರಿಸ್ತಾ ಇರ್ತೀವಿ. ಖಂಡಿತ ನೋಡಿ, ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಎಲ್ಲರೂ ಏನಾರು ಒಂದು ಕಾಮೆಂಟ್ಸ್ ಮಾಡ್ತಾಯಿದ್ರೆ ನಮಗೂ ಯಾವ ಥರ ಅಂತ ಗೊತ್ತಾಗುತ್ತೆ. ಇನ್ನು ಬೇರೆ ಥರ ಏನಾದ್ರು ಇದ್ದರೆ ನೀವು ನಮಗೆ ಕಾಮೆಂಟ್ಸ್ ಮಾಡಿ ತಿಳಿಸ್ಬೋದು. ಖಂಡಿತ ಪ್ರಯತ್ನ ಪಡೋಣ. ಓಕೆನಾ? ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋಗೆ ಸಿಗೋಣ.